ಕ್ಷಣ ನಾವು ಕಣ್ಣಾಡಿಸಿದರೆ ಸೂರ್ಯ, ಚಂದ್ರ, ನಕ್ಷತ್ರಗಳು, ಗ್ರಹ ತಾರೆಗಳು, ಭೂಮಿ ಇಷ್ಟು ಪ್ರತಿ ಕ್ಷಣ ಹಿಂಗೆ ತಿರುಗಾಕತ್ತಾವಲ್ಲ. ಇಷ್ಟು ತಿರುಗುದ್ರೂ ಸಹಿತ ಒಂದು ದಿವಸ ಇವು ಆಕ್ಸಿಡೆಂಟ್ ಆಗ್ಯಾವಂತ ನಾವು ಕೇಳಿಲ್ಲ. ಇದನ್ನ ಒಂದು ಇಷ್ಟು ಗ್ರಹ ತಾರೆಗಳನ್ನ ಆಕ್ಸಿಡೆಂಟ್ ಆಗ್ಲಾರ್ದಂಗ ಹಿಡಿದಿಟ್ಟವನಾರು? Who holds this existence together? ಯಾರು ಇದನ್ನ ಹಿಡಿದಿಟ್ಟಾನ? ಯಾರು ಹಿಡಿದಿಟ್ಟಾನ ಇದ್ರಾಗ? ಈಗ ನಮಗ್ ಈ ಕರೆಂಟ್ ಐತಿ. ಕರೆಂಟ್ ಎಲ್ಲಿಂದ ಉತ್ಪತ್ತಿ ಆಗ್ತೈತಿ ಅಂದ್ರೆ ನೀರಿನೊಳಗಿಂದನ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತೈತಿ. ಆದ್ರ ನೀರು ಕುಡಿದ್ರೆ ನಮ್ಗೆ ಯಾರಿಗೆ ಕರೆಂಟ್ ಶಾಕ್ ಹೊಡೆದಿಲ್ಲ. ಅಂದ್ರೆ ನೀರಿನೊಳಗೆ ಅಗ್ನಿಯ ನಿರಿಸಿ ಸುಡದಂತಿರಿಸಿದವನು ಯಾರು? ಅಗ್ನಿ ಹುಟ್ಟಿದ್ದು ನೀರಾಗ ಹುಟ್ಟೈತಿ, ಆದ್ರೆ ನೀರು ಕುಡಿದ್ರೆ ಹೊಟ್ಟೆಗೆ ಶಾಂತ ಆಗತ್ತೆ ಹೊರತು ಸಂಕಟ ಮಾಡಂಗಿಲ್ಲಲ್ಲ. ಇದನ್ನು ಮಾಡಿದವನು ಯಾರು? ಎಲ್ಲೋ ಬೆಟ್ಟದೊಳಗ ಅಲ್ಲ, ಸುಮ್ಮನೆ ನಿನ್ನ ಮನೆಯ ಅಂಗಳದೊಳಗ ಒಂದು ತೆಂಗಿನ ಗಿಡ ಹಾಕಿ ನೀನು. ತೆಂಗಿನ ಗಿಡಕ್ಕೆ ನಾವೇನ್ ಯಾರು ಸಕ್ಕರೆ ನೀರು ಕಲಿಸಿ ಹಾಕಿಲ್ಲ. ನೀನು ತೆಂಗಿನ ಗಿಡಕ್ಕೆ ಹಾಕಿದ್ದು ನಿನ್ನ ಮನೆ ಬಚ್ಚಲ ನೀರು, ರಾಡಿ ನೀರು ಕೊಟ್ಟಿ. ಆದ್ರ ನೀ ಹಾಕಿದ್ದು ಬೇರಿಗೆ, ತಿಳಿ ನೀರು ಬಿಟ್ಟಿದ್ದ ಮ್ಯಾಲ. Who has lifted this without lift irrigation from ಕೆಳಗಿಂದ ಬೇರಿನಿಂದ ಮ್ಯಾಲೆ ಎತ್ತಿದವನು ಯಾರು? ನೀನು ಕೊಟ್ಟಿದ್ದು ರಾಡಿ ನೀರ, ಗಿಡ ಕೊಟ್ಟಿದ್ದು ನಿನಗೆ ತಿಳಿ ನೀರಲ್ಲ. ಈ ರಾಡಿ ನೀರನ್ನ ಸಿಹಿ ನೀರನ್ನಾಗಿ ಪರಿವರ್ತಿಸಿ ಕೊಟ್ಟವನಾರು ನಮಗೆಲ್ಲ? ಯಾವ ದಿವ್ಯ ಶಕ್ತಿ ನಮಗೆಲ್ಲ ಕೊಟ್ಟು? ಈಗ ಮಾವಿನ ಹಣ್ಣು ತಿಂತೀವಿ, ಇಲ್ಲಿ ಮಾವಿನ ಹಣ್ಣು ತೆಗೆದು ಒಗದೀವಿ ಕೆಳಗೆ. ಮಾವಿನ ಹಣ್ಣು ಹಿಂಗ ನೆಲದಾಗ ಒಗದೀವಿ, ಮಾವಿನ ಹಣ್ಣಿನಿಂದ ಒಂದು ಗೊಟ್ಟ, ಅದು ನಾವೇ ಚೀಪ್ ಒಗದಿತ್ತು. ಆ ಗೊಟ್ಟದಿಂದ ಒಂದು ಸಣ್ಣ ಸಸಿ ಬರ್ತೈತಿ. ಸಸಿ ಬಂದಿದ್ದು ಎಲ್ಲಿಂದ ಅಂದ್ರೆ ಮಣ್ಣಿನಿಂದ ಬಂದೈತಿ. ಹೌದು, ಮಣ್ಣಿರ್ಲಾರ್ದೆ ಸಸಿ ಬರ್ಲಿಕ್ಕೆ ಸಾಧ್ಯತೆ? ಸಸಿ ಬಂದಿದ್ದು ಮಣ್ಣಿನಿಂದ, ಗಿಡ ಆಗಿದ್ದು ಮಣ್ಣಿನಿಂದ, ಮುಂದೆ ಮರ ಆಗಿದ್ದು ಮಣ್ಣಿನಿಂದ, ಹೂವಾಗಿದ್ದು ಮಣ್ಣಿನಿಂದ, ಹಣ್ಣಾಗಿದ್ದು ಮಣ್ಣಿನಿಂದ. ಆಶ್ಚರ್ಯ ಏನು ಅಂದ್ರ ಗೊಟ್ಟವೂ ಮಣ್ಣೆ, ಸಸಿಯೂ ಮಣ್ಣೆ, ಗಿಡವೂ ಮಣ್ಣೆ, ಹೂವು ಮಣ್ಣೆ, ಹಣ್ಣು ಮಣ್ಣೆ. ಮಣ್ಣು ತಿಂದ್ರೆ ಹಣ್ಣು ತಿಂದಂಗ ಆಗೋದಿಲ್ಲ, ಆದ್ರೆ ಮಣ್ಣು ಬಿಟ್ಟರೆ ಹಣ್ಣೇ ಬರೋದಿಲ್ಲ. ಇದನ್ನ ಮಾಡಿದ ಬೆಟ್ಟದ ತುದಿಯೊಳಗೆ ಹುಟ್ಟಿ ಅಲ್ಲಿ ಗಿಡ ಹಚ್ಚಾರಲ್ಲ, ಅದಕ್ಕೆ ಯಾರು ನೀರ್ ಹಾಕ್ಯಾರ, ಯಾರು ಅದಕ್ಕೇನು ಗ್ರಾಫ್ಟಿಂಗ್ ಮಾಡ್ಯಾರ, ಯಾರಾದ್ರೂ ಯಾರು ಹಾರ್ಟಿಕಲ್ಚರಿಸ್ಟ್ ಯಾರದಾರಲ್ಲಿ? ನಿಸರ್ಗದೊಳಗೆ ನಡೆದಿದ್ದು ಹಾರ್ಟಿಕಲ್ಚರ್ನಿಂದ ನಡೆದಿಲ್ಲ, ಹಾರ್ಟಿಕಲ್ಚರ್ನಿಂದ ನಡೆಸಿದೊಬ್ಬವನ ಒಬ್ಬ. ಯಾರು ಮಾಡ್ಯಾರ ಇದು? ಪಶು ಪಕ್ಷಿ ಪ್ರಾಣಿಗಳಿಗೆ ಊರಾಗಲ್ಲ, ಬೆಂಗಳೂರಾಗಲ್ಲ, ಬೆಂಗಳೂರಾಗ ಹೊಟ್ಟೆ ಹಸ್ದರು ಸುಗ್ಗಿ ಬರ್ತೈತಿ, ಜೊಮೊಟೊ ಏನದು, ಆ ಜೊಮೊಟೊ ಯಾವ್ದಾರ ಮೋಟೋ ಇರ್ಲಿ, ತಿಂದು ತಿಂದು ಮೋಟಪ್ಪನಂತೂ ಬಂದೈತಿ ನಿಮಗಷ್ಟೇ. ಅಂದ್ರೆ ಇಲ್ಲಿ ಸುಗ್ಗಿ, ಜೊಮೊಟೊ, ಖಾನಾವಳಿ, ರೆಸ್ಟೋರೆಂಟ್ಸ್ are there. ಎಲ್ಲೋ ಕಾಡಿನೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ, ಪಶು ಪಕ್ಷಿಗಳಿಗೆ ಅವರಿದ್ದಲ್ಲಿ ಹೋಗಿ ಆಹಾರ ಕೊಟ್ಟ ಶಕ್ತಿ ಐತಲ್ಲ ಈ ಜಗತ್ತಿನೊಳಗ. ಅವನ ನಿಸರ್ಗದ ಭತ್ತದ ಖಾನಾವಳಿ ಇಟ್ಟವ ಯಾರಿಲ್ಲ? ಯಾರೊಬ್ಬ ಇಟ್ಟಾನ, ನಡ್ಸಾಕತ್ತಾನ? ನಾನು ಒಂದು ತಾಸು ದುಡಿದು ದಣದೇನಪ್ಪ, ನನಗೆ ರೆಸ್ಟ್ ಬೇಕಂತ I go to bedroom. ನಾನು ಬೆಡ್ರೂಮಿಗೆ ಹೋಗ್ತೀನಿ. ಕೋಟಿ ಕೋಟಿ ವರ್ಷಗಳಿಂದ ಕೋಟಿ ಕೋಟಿ ಜೀವಗಳಿಗೆ ಅನ್ನ ಕೊಟ್ಟ ಭೂಮಿ ತಾಯಿ ನನಗೂ ದಣಿವಾಗಿದೆ ಅಂತ ಎಂದಾದ್ರೂ ಒಂದು ದಿವಸ ಅಂದಾಳ ಅನ್ನಿಸದ ಶಕ್ತಿ ಯಾವುದಿದು ದುಡ್ಯಾಕತ್ತೈತೆಲ್ಲ? ಯಾರು ಇದನ್ನೆಲ್ಲ ಮಾಡಿದವರು ಅಂದ್ರೆ ಇದು ಈ ಶಕ್ತಿ ಯಾವುದಿದು? ಯಾವ ಶಕ್ತಿಯಿಂದ ಈ ಜಗತ್ತು ನಡೀತಾ ಇದೆ ಅನ್ನುವ ಚಿಂತನೆ ಮನುಷ್ಯನಿಗೆ ಬೇಕಲ್ಲ. ನಾವು ಉಂಡಿದ್ದು ಅನ್ನ, ಉಂಡ ಫುಡ್ ನಮ್ಮ ದೇಹದೊಳಗೆ ಹೋಗಿ ಫುಡ್ ಬ್ಲಡ್ ಆಗಿ ಮಾಡಿದ್ದು ಯಾವ ಶಕ್ತಿ ಹೇಳಿ? ನಮ್ಮೊಳಗೆ ಬ್ಲಡ್ ಆಗೈತಿ. ಎಲ್ಲಾ ಕಾರ್ಖಾನೆಗಳದಾವ ಜಗತ್ತಿನೊಳಗೆ ಸಾಹೇಬರು ಕುಂತ. ಆದ್ರ ಉಂಡ ಅನ್ನ ರಕ್ತ ಮಾಡುವ ಕಾರ್ಖಾನೆಗಳನ್ನು ಸ್ಥಾಪಿಸಿದವರು ಯಾರಾದ್ರೂ ಅದರಲ್ಲಿ ಜಗತ್ತಿನೊಳಗೆ? ರಕ್ತ ಮಾಡುವ ಕಾರ್ಖಾನೆ ಐತೆ? ಇದನ್ನು ಮಾಡಿದವರು ಯಾರು ಹೇಳಿ? ಈಗ ನಾವು ಮೊಬೈಲ್ನಾಗ ಮಾತಾಡ್ತೀವಿ, ಇಲ್ಲಿ ಬರಲಿಲ್ಲ ಅಂದ್ರೆ ಸ್ವಲ್ಪ ಹತಾಕ್ ಹೋಗ್ತೀವಿ. ಯಾಕೋ ಅಂದ್ರೆ ಟಾವರ್ ಬರುವಲ್ದಿಲ್ಲ ಅಂತೀವಿ. ಆಶ್ಚರ್ಯ ಏನು ಅಂದ್ರ, ನೀ ನಿರ್ಮಿಸಿದ ಟಾವರ್ ಎಲ್ಲೋ ಒಂದು ಕಡೆ ಬರುವುದಿಲ್ಲ ಅಂದ್ರೆ ಒಂದ್ ಕಡೆ ನಿನ್ನ ಮೊಬೈಲ್ ಬರ್ತೈತಿ, ಟಾವರ್ ಇಲ್ಲಾರ್ದಲ್ಲಿ ಬರುದಿಲ್ಲ. ಅಂದ್ರೆ ಟಾವರ್ ಇಲ್ಲಾರ್ದಲ್ಲಿ ನಿನ್ನ ಧ್ವನಿ ಕೇಳಿಲ್ಲ. ಎಲ್ಲಿ ಟಾವರ್ ಬರುದಿಲ್ಲಲ್ಲ ಅಲ್ಲಿ ಫ್ಲವರ್ ಅರಳೋದು ಬಿಡಿಸ್ಯಾನೇನೊಬ್ಬ, ಅಲ್ಲಿ ಫ್ಲವರ್ ಅರಳುತ್ತೈತೆ ಇಲ್ಲ ಜಗತ್ತಿನ. ಇದನ್ನು ಮಾಡಿದವನಾರು?
ಮನುಷ್ಯನ ಮನಸ್ಸಿಗೆ ತಲ್ಲಣ ಯಾಕೈತಿ ಅಂದ್ರ ಮರ್ತೀವಿ. ಏನು ಮರ್ತೀವಿ ಅಂದ್ರ ಇದನ್ನ ಮಾಡಿದವ್ರು ಯಾರು ಅನ್ನೋ ತಲೆಯಾಗಿಲ್ಲ. ಅದನ್ನ ತೆಗೆದು ಎಲ್ಲ ನಾನ ಮಾಡೀನಿ ಅಂತ ತಲೆಯಾಗ ತುಂಬಿದ್ದಕ್ಕಾಗಿ ಅವ ಗಡಿಗೆ ಮಾರವಂದ, ಇದು ನಂದು ಗಡಿಗೆ, I am the owner of this pot. ಅವ ತಗೊಂಡ ಒಂದು 200-300 ರೂಪಾಯಿ ಕೊಟ್ಟು ಗಡಿಗೆ ತಗೊಂಡ. ತಗೊಂಡ ಮೇಲೆ ತಗೊಂಡ ಒಂದ ನಾವು I am the owner of this pot. The pot was confused, who is my real owner? ಮೊದಲ ಅವ ನನ್ನ ಓನರ್ ಅಂತಿದ್ದ, ಈಗ ಇವ ನನ್ನ ಓನರ್ ಅನ್ನಕತ್ತಾನ. Then who is the real owner? ಮಣ್ಣಿತ್ತಲ್ಲ, ಮಣ್ಣು ಭೂಮಿ ತಾಯಿ ಅಂತೂ he is not the real owner, you are also not the real owner. ಆ ಗಡಿಗೆಯೊಳಗೆ ನಾನು ತುಂಬಿನಿ, ನಾನು ಮಣ್ಣು ಇರದೇ ಇದ್ದರೆ ಗಡಿಗಾಗ್ತಿದ್ದಿಲ್ಲ. I am the real owner of the spot. ಗಡಿಗೆ ಆಗಿದ್ದು ಮಣ್ಣಿನಿಂದ ಗಡಿಗಿರ್ಬೇಕಾದ್ರೆ ಮಣ್ಣು ಬೇಕು, ಅದಕ್ಕೆ ಮಣ್ಣು owner. We are not the owner of this existence, we are the user of this world, not the owners of this world. ಮನುಷ್ಯ ತಲ್ಲಣ ಕಡಿಮೆ ಆಗಬೇಕಾಗಿದ್ರೆ ತಲೆಯಾಗ ಏನು ಬರ್ಬೇಕು ಅಂದ್ರೆ ನಾ ಮಾಲೀಕ ಅನ್ನೋದು ತೆಗಿಬೇಕು. ಯಾಕಂದ್ರ ಮಾಲೀಕನ ಅಲ್ಲ, ಕೊಟ್ಟವ ಮ್ಯಾಲದಾನ. Donor is the owner. We are not the owners because we are not the donors, we are just users. ನಾವು ಬರೇ ಇಲ್ಲಿ ಯೂಸ್ ಮಾಡೋರಷ್ಟೇ. ಈ ಜಗತ್ತನ್ನ ನಾವು ಬಳಸಾಕ್ ಬಂದವ್ರೆ ಹೊರತು ನಂದ್ ಮಾಡ್ಕೊಳಕ್ ಬಂದವರಲ್ಲ. ಆದ್ರೆ ತೆಲಿಗೆ ತಾಪ ಯಾಕಾಗೈತಿ ನಮಗಂದ್ರೆ ಎಲ್ಲ ನಂದ್ ಮಾಡ್ಕೋಬೇಕಂತೀವಿ ನಾವು. ನಿಮಗ ಅಷ್ಟೇ ಅಲ್ಲ, ನಮಗೂ ನಂದ್ ಮಠ ಆಗ್ಬೇಕಂತ ನನಗೂ ಐತಿ. ನಿಮಗ ನೀವೇನ್ ಪಾಪ ಎಕ್ಸೆಪ್ಷನಲ್ ಅಲ್ಲ, ನನಗೂ ಮಠ ನಂದ್ ಆಗಬೇಕಂತ ನನ್ ತಲೆಯಾಗ ಐತಿ. ನಮಗೂ ತಾಪ ಆಗ್ತೈತಿ, ನಮಗೂ ಎಲ್ಲ ಬರ್ತಾವ, ನಿಮಗ ಎಲ್ಲರಿಗೆ ಐತಿ. ಯಾವಾಗ ತಲೆಯಾಗ ಬಂತು I am user ಅಷ್ಟೆ. ಸಣ್ಣ ಮಕ್ಕಳು ಇರ್ತಾವ ನೋಡಿ, ಸಣ್ಣ ಮಕ್ಕಳು, ಸಣ್ಣ ಮಕ್ಕಳಿಗೆ ನೀವ್ ಹಿಂಗ್ ತೂರ್ರಿ, ಎರಡು ಕೈ ಬಿಟ್ಟು ತಾಯಿ ತೂರ್ತಾಳ, ನಕ್ಕೊಂತಿರ್ತಾವ ಮಕ್ಳು, ಎಷ್ಟು ಖುಷಿಯಾಗಿರ್ತಾವ ನೋಡ್ರಿ. ಹಿಂಗ ಎರಡು ಕೈ ಬಿಟ್ಟು ತಾಯಿ ತೂರ್ತಾಳ, ಆದ್ರ ಮಕ್ಕಳು ಖುಷಿ ಇರ್ತಾವ. ನೀವ್ ಅದೇ ದೊಡ್ಡವ್ರನ್ನ ತೂರ್ರಿ, ಹಿಂಗ್ ಮ್ಯಾಲ ಮ್ಯಾಲ ಹೋಗ್ತಾರ, ಕೆಳಗ್ ಬರುದಿಲ್ಲ. ಅಂದ್ರೆ ಸಣ್ಣ ಏನೋ ತಿಳುವಳಿಕೆ ಇಲ್ಲಾರ್ದ ಮಗುಗ ಎರಡು ಕೈ ಬಿಟ್ಟು ತಾಯಿ ತೂರಿದ್ರು ಸಹಿತ ಮಗು ಯಾಕೆ ನಗುತ್ತಿರ್ತೈತಿ ಅಂದ್ರೆ ಮಗುವಿಗೆ ಗೊತ್ತೈತಿ ಏನಂದ್ರೆ ನನಗ ಜನ್ಮ ಕೊಟ್ಟ ತಾಯಿ ನನ್ನ ಕೈ ಬಿಡುವುದಿಲ್ಲ ಅನ್ನುವ ಭರವಸೆ ಅದಕ್ಕೈತಿ, ನಗುತ್ತಿರ್ತೈತಿ. ತಲ್ಲಣ ಕಡಿಮೆ ಆಗಬೇಕಾಗಿದ್ರೆ ನಮಗೂ ಗೊತ್ತಿರಬೇಕು, ನಮ್ಮನ್ನು ಹುಟ್ಟಿಸಿದ ಭಗವಂತ ನಮಗ ಕೈ ಬಿಡುವುದಿಲ್ಲ. ಎಲ್ಲವನ್ನು ಬಲ್ಲ ಆದಿಕೇಶವರಾಯ ತಲ್ಲಣಿಸದಿರುತ್ತಂದ.
ಇದನ್ನು ಮರಿಬೇಡ ಅಷ್ಟೇ. ತಲ್ಲಣ ಯಾಕೈತಿ ಅಂದ್ರೆ ಇದನ್ನು ಕೊಟ್ಟ ನಡ್ಸಾವ ಅನ್ನೋದು ತಲೆಯಾಗಿಂದ ಹೋಗೈತಿ ನಮ್ಗೆ. ನಮ್ಮ ತಲೆಯಾಗ ಏನೈತಿ, ನಾನು ನಡ್ಸಾಕತ್ತೀನಿ ಎಲ್ಲ. ಈಗ ಅನ್ನೋದಿಲ್ಲ, ನೀವೇನಂತೀರಿ ಮನ್ಯಾಗ, ಇಷ್ಟೆಲ್ಲ ನನ್ನ ಕಾಲಕ್ಕ ಹೊಲ ಮಾಡಿದೆ, ಮನಿ ಮಾಡಿದೆ, ಕಾಂಪ್ಲೆಕ್ಸ್ ಮಾಡಿದೆ, ಇಷ್ಟೆಲ್ಲ ಮಾಡಿನಪ್ಪ, ಮುಂದೆ ನಾ ಹೋದ್ಮೇಲೆ ಇವು ಮಕ್ಳು ಹೆಂಗೋ ಏನು. ಅವು ಮಕ್ಳು ಅಂತಿರ್ತಾವ, ಮೊದಲು ನೀವು ಹೋಗಿ ನಾವ್ ಎಷ್ಟು ಆರಾಮಿರ್ತೀವಿ. ಅವು ಮಕ್ಳು ಅಂತಿರ್ತಾರ, ನೀವು ಹೋದ್ಮೇಲೆ ನಮ್ಮ ಮಜಾ ಐತಿ, ನೀವು ಇರೋದಕ್ಕ ತೊಂದರೆ ಆಗೈತಿ ನಮ್ಗೆ ಅಂತಾರೆ. ಅಂದ್ರೆ ನೀವು ಹೋದ್ಮೇಲೆ ಹೆಂಗ ಅಲ್ಲ, ನೀವು ಹೋದ್ಮೇಲೆ ಹೆಂಗ, ನಿಮ್ಮ ಅಜ್ಜ ಹೋದ್ಮೇಲೆ ನಡ್ದೈತಿಲ್ಲ, ನಿಮ್ಮ ಅಪ್ಪ ಹೋದ್ಮೇಲೂ ನಡ್ದೈತಿ, ನೀವು ಹೋದ್ಮೇಲೂ ನಡಿತೈತಿ. ನಿಲ್ಸವ್ರ ಯಾರು? ನಡ್ಸವ ಅದಾನ. ಕಾಗಿ ನೆಲೆಯಾದ ಕೇಶವ, ನಡ್ಸವ್ರ ಅವ್ರ ಅದಾರ. ಸುಮ್ಮನೆ ನಮಗೊಂದು ಭ್ರಮ ತುಂಬೈತಿ, ನಾ ನಡೆಸ್ತೀನಿ. ನೀವು ಹಳ್ಳಿಯಿಂದ ಬಂದವ್ರಿಗೆ ಇದು ಅನುಭವ ಇರ್ಬೇಕು. ಹಳ್ಳ್ಯಾಗ ಹಿಂದಕ್ಕೆ ಚಕ್ಕಡಿ ಇದ್ದು, ಚಕ್ಕಡಿ ಬಿಟ್ಕೊಂಡು ಹೊಲಕ್ಕೆ ಹೋಗ್ತಿದ್ರು. ಮನ್ಯಾಗಿಂದ ಒಂದು ನಾಯಿ ಇರ್ತಿತ್ತು, ಆ ಚಕ್ಕಡಿ ಜೊತೆಗೇನೆ ಹೋಗ್ತಿರ್ತಿತ್ತು. ಎಲ್ಲರಿಗೆ ಅನುಭವ ಐತಿ ಹಳ್ಳಿಯಿಂದ ಬಂದವ್ರಿಗೆ. ಮತ್ತು ಹೊಲದ ರಾಶಿ ಎಲ್ಲ ಆದ್ಮೇಲೆ ಆ ಚಕ್ಕಡಿ ಬರ್ತಿತ್ತು ಅಂದ್ರ ಆ ನಾಯಿ ಏನ್ ಇರ್ತೈತಲ್ಲ, ಚಕ್ಕಡಿ ಬುಡಕ ಬರ್ತಿರ್ತೈತಿ. ಅದು ತಿಕ್ಕೊಂತ ಹೊರಗೆ ಹೋಗೋದಿಲ್ಲ. ಅದ್ರ ಮಜಾ ಏನಂದ್ರೆ ಚಕ್ಕಡಿ ಬುಡಕ ಅದು ನಾಯಿ ಬರ್ತಿರ್ತೈತಿ. ಅದು ಹೊಲದಿಂದ ಬಂತು, ಚಕ್ಕಡಿ ಬುಡಕ ಬಂತು, ಬಂದು ಆ ದನ ಕಟ್ತಾರಲ್ಲ, ಆ ಕೊಟ್ಟಿ ಒಳಗೆ ಕುಂತಿತ್ತು, ಕುಂತು ತೇಕಕತ್ತಿತ್ತು. ಆಕಳ ಕೇಳ್ತಂತ, ಯಾಕೋ ದೋಸ್ತ ಎಷ್ಟು ತೇಕ್ತಿಲ್ಲ? ಅವಾಗ ಅದು ನಾಯಿ ಅಂತೂ ಗೊತ್ತಾಗೋದಿಲ್ಲ ನಿನಗೆ, ಏನು ಹೊಲದಿಂದ ಬಂಡಿ ಹೊತ್ಕೊಂಡು ಬಂದೀನಿ ಇಲ್ಲಿವರೆಗೆ ಅಂತ. ಹೊತ್ತಿದ್ದು ಬ್ಯಾರೆ ಅದಾವ, ಆದ್ರೆ ನಮ್ಮ ತಲ್ಯಾಗ ಭ್ರಮ ಏನೈತಿ, ನಾಯಿ ತಲ್ಯಾಗ ಅಂದ್ರ ನಾನಾ ಹೊತ್ತೀನಿ. ಹಂಗ ಮನಿ ಹೊತ್ತೀವಂತ ನಿಮಗ, ಮಠ ಹೊತ್ತೀವಂತ ನಮಗ, ಎಲ್ಲರೂ ಬಂಡಿ ಗುಡಿಕಿನವ್ರ. ನಾವೆಲ್ಲರೂ ಬಂಡಿ ಗುಡಿಕಿನವ್ರ ಅಷ್ಟ. ಹೊತ್ತಾವ ಯಾರು ಅನ್ನೋದು ಮರ್ತಿದ್ದಕ್ಕೆ ತಲ್ಲಣಗಳಾಗ್ಯಾವ ಅಷ್ಟೇ. ಹೊತ್ತ ಒಬ್ಬ ವದಾನ ನಡ್ಸಕತ್ತ. ಈ ತಲ್ಲಣಗಳು ಯಾಕೆ ಸೃಷ್ಟಿ ಆಗ್ತೈತೆ ಅಂದ್ರೆ ಮನಸ್ನ್ಯಾಗ ಸ್ವಲ್ಪ ಇದು ಇರಬೇಕು, ಭಗವಂತ ಈ ಜೀವನ ಏನೈತೆಲ್ಲ ಇದು ನೀ ಕೊಟ್ಟ ಪ್ರಸಾದ, ಇದು ನಿನ್ನ ಕರುಣೆ ಐತಿ ಭಗವಂತ. ಇದು ಎಷ್ಟು ಮಂದಿ ಕಣ್ಣಿಲ್ಲ, ಕೈ ಇಲ್ಲ, ಕಾಲಿಲ್ಲ, ನಮಗೆಲ್ಲ ಕೊಟ್ಟು ಇಲ್ಲಿ ಕುಂತು ಕೇಳುವ ಎಷ್ಟು ಸೌಭಾಗ್ಯ ಕೊಟ್ಟನಲ್ಲ, ಇದಕ್ಕಿಂತ ಏನು ದೊಡ್ಡ ಕರುಣೆ ಬೇಕು ಭಗವಂತ. ನಾವು ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮೊದಲೇ ನಮ್ಮ ಸಲುವಾಗಿ ಅಂತ ಅಲ್ಲಿ ವಿಟ್ಯಾಮಿನ್ಸ್, ಪ್ರೋಟೀನ್ಸ್ ಏನೂ ನೋಡಿಲ್ಲ. ನಾವು ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆ ನಮ್ಮ ತಾಯಿ ಎದ್ಯಾಗ ನಮ್ಮ ಸಲುವಾಗಿ ಹಾಲಿಟ್ಟು ಕಳಿಸ್ಯಾನಲ್ಲ, ಯಾರಿಟ್ಟು ಕಳಿಸ್ಯಾರ? ಕಳಿಸಿದವರ.
ಇದು ಮರ್ತೀವಿ ನಾವು, ಮರ್ತಿದ್ದಕ್ಕೆ ತಾಪಾಗೈತೆ ಅಷ್ಟ. ಇರೋದು ಏನು ನಡೀತಿ, ಮನಿ ನಡೆಸೋದು, ಮಠ ನಡೆಸೋದು ನಮ್ಮ ಕಡೆಯಿಂದ ಏನು ಸಾಧ್ಯ ಐತೆ, ಎಷ್ಟು ದಿವಸ ನಾವು ನಡೆಸೀವಿ. ಇದನ್ನು ನಡೆಸವ ಅವ ಅದಾನ ಅನ್ನುವ ಭರವಸೆ ಮೇಲೆ ನಡೆಸಿದ್ವಿ, ತಲ್ಲಣಗಳಿಲ್ಲ ಅಷ್ಟೆ.